ದೇಹಕ್ಕೆ ಗಾಯ ಆದಾಗ ಕಣ್ಣಿಗೆ ಕಾಣುತ್ತೆ ಅಲ್ವಾ? ಆದ್ರೆ ಮನ್ಸಿಗೆ ಗಾಯ ಆದಾಗ ಕಣ್ಣಿಗೆ ಕಾಣುತ್ತಾ? ಇಲ್ಲ ಅಲ್ವಾ? ಸೊ ಎಷ್ಟೋ ಜನರಿಗೆ ನಮ್ಮಲ್ಲಿ ನಮ್ಗೆ ಗೊತ್ತಾಗದೇ ಇರೋ ರೀತಿನಲ್ಲಿ, ಯಾರಿಗೂ ಹೇಳ್ಕೊಳಕ್ಕೆ ಆಗದೆ ಇರುವಂತಹ ರೀತಿನಲ್ಲಿ ಮಾನಸಿಕವಾಗಿ ತೊಳಲಾಟಗಳು ಪ್ರತಿನಿತ್ಯ ನಮ್ಮನ್ನ ಕೊಲ್ತಾ ಬರ್ತಾ ಇರುತ್ತೆ ಸ್ನೇಹಿತರೆ. ಅದು ನಮ್ಗೆ ಗೊತ್ತಾಗೋದೇ ಇಲ್ಲ, ಸ್ಲೋ ಪಾಯ್ಸನ್ ರೀತಿ ಕೊಲ್ತಾ ಬರ್ತಾ ಇರುತ್ತೆ. ಸೊ ಸಣ್ಣ ವಯಸ್ಸಿನಿಂದ ನೀವು ಕಷ್ಟಪಟ್ಟಂತಹದ್ದು ಒಂದು ತೊಳಲಾಟಗಳು, ಮನಸ್ಸಿನ ಒಂದು ಹೋರಾಟಗಳು ದೊಡ್ಡವರಾದ ನಂತರ ಅದರಿಂದ ಸಾಕಷ್ಟು ಪರಿಣಾಮಗಳು ಎದುರಿಸಬೇಕಾದಂತಹ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಸೊ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ, ಈ ಒಂದು ಟಾಪಿಕ್ ನ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನ ಈ ಒಂದು ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. Welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaithra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಈಗಾಗಲೇ ನನ್ನ ಚಾನೆಲ್ ನಲ್ಲಿ ನಿಮ್ಗೆ ನಾರ್ಸಿಸಿಸಮ್ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀನಿ, ಇದರಿಂದ ಆಗುವಂತಹ ಪರಿಣಾಮಗಳು, ಜೊತೆಗೆ ಈ ಒಂದು ವಿಷಕಾರಿ ಕುಟುಂಬಗಳಲ್ಲಿ, ಟಾಕ್ಸಿಕ್ ಕುಟುಂಬಗಳಲ್ಲಿ ಯಾವ ಯಾವ ರೀತಿಯ ಒಂದು ರೋಲ್ಗಳು, ಅಂದ್ರೆ ಯಾವ ಯಾವ ವ್ಯಕ್ತಿಗಳು ಸೃಷ್ಟಿಯಾಗ್ಬೋದು, ವ್ಯಕ್ತಿತ್ವಗಳು ಸೃಷ್ಟಿ ಆಗಬಹುದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಎಲ್ಲ ಪ್ರತಿಯೊಂದು ವಿಡಿಯೋಸ್ನ ನೋಡ್ತಾ ಬನ್ನಿ. ಸೊ ಇತ್ತೀಚೆಗಷ್ಟೇ ನಾನು ಈ ಒಂದು ನಾರ್ಸಿಸಮ್ ರಿಕವರಿ ಬಗ್ಗೆ ನಾನು ವಿಡಿಯೋಸ್ನ ಮಾಡೋದಕ್ಕೆ ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಸೊ ನನ್ನ ಪ್ರೀವಿಯಸ್ ವಿಡಿಯೋಸ್ ನಲ್ಲಿ ನಾನು ಜನರಲ್ ಆಗಿ ವ್ಲಾಗ್ಸ್ ಮಾಡ್ತಾ ಇದ್ದೆ. ಬಟ್ ಈಗ ನಾನು ನನ್ನ ಒಂದು ಸಬ್ಜೆಕ್ಟ್ ಏನಿದೆ, ನಾನು ಏನ್ ಓದಿದ್ದೀನಿ, ಜೊತೆಗೆ ನನ್ನ ಲೈಫ್ ನಲ್ಲಿ ಆಗಿರುವಂತಹ ಎಕ್ಸ್ಪೀರಿಯನ್ಸ್ಗಳು, ಮಾನಸಿಕ ತೊಳಲಾಟಗಳು, ಇದರಿಂದ ಕಲ್ತಿರುವಂತದ್ದು, ಜೊತೆಗೆ ನನ್ನ ಒಂದು ಫೀಲ್ಡ್ ಏನೇ ಸೈಕಾಲಜಿ, ಹಾಗಾಗಿ ನಾನು ಇದರ ಬಗ್ಗೆ ವಿಡಿಯೋಸ್ ಮಾಡ್ತಾ ಇದ್ದೀನಿ. ತಪ್ಪದೆ ನೀವು ಪ್ರತಿಯೊಂದು ವಿಡಿಯೋಸ್ ನ ನೋಡ್ತಾ ಬನ್ನಿ. ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ನಿಮ್ಮ ಒಂದು ಹೀಲಿಂಗ್ ಜರ್ನಿನಲ್ಲಿ ತುಂಬಾನೇ ಯೂಸ್ಫುಲ್ ಆಗುವಂತಹ ಒಂದು ಟಾಪಿಕ್ ಗಳನ್ನ ನನ್ನ ಒಂದು ಚಾನೆಲ್ ನಲ್ಲಿ ನೋಡಿ ತಿಳ್ಕೊಳ್ಬಹುದು. ಸೊ ಇವತ್ತಿನ ವಿಡಿಯೋನಲ್ಲಿ ನಾವು ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಅಂತ ಅಂದ್ರೆ ಏನು, ಬಾಲ್ಯದ ಒಂದು ಟ್ರಾಮಾ ಅಂತ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಇಂದ ನಮ್ಮ ಬ್ರೈನ್ಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ನಮ್ಮ ದೇಹಕ್ಕೆ, ಬಾಡಿಗೆ, ಮೆದುಳಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅದ್ರ ಜೊತೆಗೆ ದೊಡ್ಡವರಾದ್ಮೇಲೆ ನಮ್ಗೆ ಈ ಒಂದು ಟ್ರಾಮಾ ಇದೆ, ಇನ್ನು ನಮ್ಮ ಒಂದು ದೇಹದಲ್ಲಿ, ನಮ್ಮ ಒಂದು ಮೆದುಳಲ್ಲಿ ಎಫೆಕ್ಟ್ ಆಗ್ತಾ ಇದೆ ಅಂತಂದ್ರೆ, ನಾವು ಅಂದ್ರೆ ಸ್ವಲ್ಪ ಏಜ್ ಆಗ್ತಾ ಇದ್ದ ಹಾಗೇನೆ ಆಫ್ಟರ್ 30, ಆಫ್ಟರ್ 40, ಕೆಲವರಿಗೆ ಆಫ್ಟರ್ 50 ಈ ಒಂದು ಟ್ರಾಮಾ ಇನ್ನೂ ಕಾಡ್ತಾ ಇದೆ ಅಂತ ಅಂದ್ರೆ ನಿಮ್ಮ ದೇಹದಲ್ಲಿ ಏನೆಲ್ಲ ಗುಣಲಕ್ಷಣಗಳಿರ್ಬೋದು, ನಿಮ್ಗೂ ಕೂಡ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಇದೆ ಅನ್ನೋದಕ್ಕೆ ಏನ್ ಗುಣಲಕ್ಷಣ ಇರ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇದ್ರ ಜೊತೆಗೆ ಈ ಒಂದು ನಾರ್ಸಿಸಿಸಮ್ಗುನು ಈ ಒಂದು ಚೈಲ್ಡ್ಹುಡ್ ಟ್ರಾಮಾಗುನು ಏನು ಸಂಬಂಧ ಅನ್ನೋದನ್ನ ನೋಡ್ತಾ ಹೋಗೋಣ. ಇದ್ರ ಜೊತೆಗೆ ಹೀಲಿಂಗ್ ಅನ್ನೋದು ಎಷ್ಟು ಮುಖ್ಯ, ರಿಕವರಿ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಟ್ರಾಮಾ ಅಂತ ಅಂದ್ರೆ ಏನು? ಟ್ರಾಮಾ ಅಂತ ಅಂದ್ರೆ ನಿಮ್ಗೆ ಏನೋ ಒಂದು ಘಟನೆ ನಡೆದಿರುತ್ತಲ್ವಾ ಸಣ್ಣ ವಯಸ್ಸಲ್ಲಿ, ನೀವು ಕಷ್ಟಗಳು, ಎಷ್ಟೋ ಕಷ್ಟಗಳನ್ನ ನೋಡ್ತಾ ಬಂದಿರ್ತೀರಿ. ನಿಮ್ಮ ಒಂದು ಪೇರೆಂಟ್ಸ್ ಕಷ್ಟಪಡೋದನ್ನ ನೋಡಿರ್ತೀರಿ, ನೀವು ಕೂಡ ಅವ್ರಿಗೆ ಪಡುವಂತಹ ಕಷ್ಟಗಳು ನಿಮ್ಮ ನೋವು ಅಂತ ಅನ್ಕೊಂಡು ಬದುಕ್ತಾ ಇರ್ತೀರಿ. ಸೊ ಇಲ್ಲಿ ಕಷ್ಟಗಳನ್ನ ನೋಡಿರೋದಕ್ಕೆ ಮಾತ್ರ ಟ್ರಾಮಾ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಆದಂತಹ ಪರಿಣಾಮಗಳು, ಓಕೆನಾ, ಅದರಿಂದ ನಿಮ್ಗೆ ಮಾನಸಿಕವಾಗಿ ಎಫೆಕ್ಟ್ ಆಗುತ್ತೆ ಅಲ್ವಾ. ಹಂತ ಹಂತವಾಗಿ ಆ ಒಂದು ಎಫೆಕ್ಟ್ ಪರಿಣಾಮಗಳು ಜಾಸ್ತಿ ಆಗ್ತಾ ಹೋದಾಗ ಏನಾಗುತ್ತೆ, ಅದಕ್ಕೆ ನಾವು ಟ್ರಾಮಾ ಅಂತ ಹೇಳ್ತೀವಿ. ದೊಡ್ಡವರಾದ ನಂತರ ಇದು ತುಂಬಾ ಹೆಚ್ಚಾಗಿ ಮಾನಸಿಕವಾಗಿ ತೊಂದರೆಗಳನ್ನ ಕೊಡೋದಕ್ಕೆ ಶುರು ಮಾಡುತ್ತೆ ಈ ಒಂದು ಟ್ರಾಮಾ. ಅದಕ್ಕೆ ಇನ್ನರ್ ಚೈಲ್ಡ್ ಹೀಲಿಂಗ್ ಅನ್ನೋದು ತುಂಬಾನೇ ಮುಖ್ಯ, ಓಕೆನಾ. So what is childhood trauma ಅನ್ನೋದನ್ನ ಮೊದಲಿಗೆ ತಿಳ್ಕೊಳ್ಳೋಣ ನಾವು. It is the emotional pain in child carries when their feelings are ignored, mocked or silenced. ಅಂದ್ರೆ ಇವಾಗ ನಿಮ್ಗೆ ಏನೋ ಒಂದು ಸಣ್ಣ ವಯಸ್ಸಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಿಂದ ನಿಮ್ಗೆ ತೊಂದರೆ ಆಗೋದಕ್ಕಿಂತ ಹೆಚ್ಚಾಗಿ ಆ ಘಟನೆ ಆದ ನಂತರ ಸುತ್ತಮುತ್ತ ಇರುವ ಜನರು ನಿಮ್ ಜೊತೆ ಯಾವ ರೀತಿ ನಡ್ಕೊಳ್ತಾರೆ, ಜೊತೆಗೆ ನೀವು ದೊಡ್ಡವರಾಗ್ತಾ ಆಗ್ತಾ ನಿಮ್ಮ ಲೈಫ್ ನಲ್ಲಿ ಆಗುವಂತಹ ಪರಿಣಾಮಗಳು, ಇದ್ರ ಜೊತೆಗೆ ನಿಮ್ಮ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್, ಅಂದ್ರೆ ಮಾನಸಿಕವಾಗಿ ಒಂದು ಸೇಫ್ ಅಂತ ಅನ್ನಿಸದೇ ಇರುವಂತದ್ದು, ಜೊತೆಗೆ ನೀವು ಸಣ್ಣ ವಯಸ್ಸಿನಲ್ಲಿ ನೀವು ಯಾವೆಲ್ಲ ಕನ್ಸುಗಳನ್ನ ಕಟ್ಕೊಂಡಿರ್ತೀರಿ, ದೊಡ್ಡವರಾಗ್ತಾ ಆಗ್ತಾ ಕನ್ಸುಗಳೆಲ್ಲ ಈಡೇರದೆ ಇರುವಂತದ್ದು, ನೀವ್ ಅನ್ಕೊಂಡಿದ್ದೆ ಒಂದು ಆಗ್ತಾ ಇರೋದೇ ಒಂದು ಅಲ್ವಾ, ಈ ರೀತಿ ಅನ್ಸುವಂತದ್ದು. ಯಾಕಂದ್ರೆ ಸಣ್ಣ ವಯಸ್ಸಲ್ಲಿ ಸಾಕಷ್ಟು ಕನಸುಗಳನ್ನ ಇಟ್ಕೊಂಡಿರ್ತೀರಿ, ಯಾಕಂದ್ರೆ ಕಷ್ಟಗಳನ್ನೆಲ್ಲ ನೋಡ್ತಾ ಸಾಕಷ್ಟು ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿರ್ತೀರಿ. ದೊಡ್ಡವರಾಗ್ತಾ ಆಗ್ತಾ ನೀವ್ ಅನ್ಕೊಂಡಿದ್ ಯಾವ್ದು ಕೂಡ ಆಗ್ತಾ ಇರಲ್ಲ. ಆವಾಗ ನಿಮ್ಗೆ ಏನಾಗುತ್ತೆ, ಸಣ್ಣ ವಯಸ್ಸಿಂದು ಆಟೋಮೆಟಿಕ್ ಆಗಿ ನೆನಪಿಗೆ ಬಂದೇ ಬರುತ್ತೆ, ನಾನು ಆ ರೀತಿ ಕನ್ಸಿಟ್ಕೊಂಡಿದ್ನಲ್ಲ, ಈ ರೀತಿ ಕನ್ಸಿಟ್ಕೊಂಡಿದ್ದೆ. ಬಟ್ ಹಂತ ಹಂತವಾಗಿ ನೀವು ಅನ್ಕೊಳ್ಳೋದೇ ಒಂದು, ಆಗೋದೇ ಒಂದು ಆಗ್ತಾ ಹೋಗ್ಬಿಡುತ್ತೆ. ಸೊ ಇದೆಲ್ಲವೂ ಕೂಡ ಒಂದು ಟ್ರಾಮಾ ಅಂತ ಹೇಳ್ಬೋದು. ಸೊ ಹಾಗಾಗಿ ದೊಡ್ಡವರಾಗ್ತಾ ಆಗ್ತಾ ಇದು ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. It's the emotional pain a child carries when their feelings are ignored. ಅವರ ಒಂದು ಭಾವನೆಗಳನ್ನ ಇಗ್ನೋರ್ ಮಾಡಿದಾಗ, ಅಂದ್ರೆ ಮಕ್ಕಳ ಒಂದು ಭಾವನೆಗಳನ್ನ ಇಗ್ನೋರ್ ಅಂದ್ರೆ ಬೇಕಂತ ಏನು ಮಾಡ್ತಾ ಇರಲ್ಲ ಪೇರೆಂಟ್ಸ್, ಬಟ್ ಪೇರೆಂಟ್ಸ್ ಆ ಒಂದು ಕೇಪಬಿಲಿಟಿ ಇರೋದಿಲ್ಲ ಅವರಲ್ಲಿ. ಅಂದ್ರೆ ಮಕ್ಕಳಿಗೆ ಯಾವ ರೀತಿ ಪ್ರೀತಿ ಬೇಕೋ ಆ ರೀತಿ ಪ್ರೀತಿ ಕೊಡುವಂತಹ ಕೇಪಬಿಲಿಟಿ ಪೇರೆಂಟ್ಸ್ ಅಲ್ಲಿ ಇರೋದಿಲ್ಲ. ಎಲ್ಲಾ ಪೇರೆಂಟ್ಸ್ಗೂ ಇದು ಒಂದು ಮಾತು ಅಪ್ಲೈ ಆಗೋದಿಲ್ಲ. ಯಾರು ಅವರ ಒಂದು ಇನ್ನರ್ ಚೈಲ್ಡ್ ಹೀಲ್ ಆಗಿರೋದಿಲ್ವೋ ಅವರ ಒಂದು ಏನು ಜರ್ನಿನಲ್ಲಿ ಇಂತಹ ಮಕ್ಕಳಿಗೆ ತೊಂದರೆ ಆಗುತ್ತೆ, ಓಕೆನಾ. ಸೊ ಇದು ತಲೆ ತಲೆಮಾರಿನಿಂದ ಬಂದಂತಹ ಒಂದು ಟ್ರಾಮಾ, ಜನರೇಷನ್ ಟ್ರಾಮಾ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಟ್ರಾಮಾ ನೀವು ತುಂಬಾ ನೀಟಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಎಂಪತ್ತು ನಾರ್ಸಿಸಿಸ್ಟ್ ಇಬ್ರಿಗೂ ಕೂಡ ಟ್ರಾಮಾ ಇರುತ್ತೆ, ಆದ್ರೆ ಬೇರೆ ಬೇರೆ ರೀತಿಗಳು ಡಿಫ್ರೆಂಟ್ ಇರುತ್ತೆ. ಸೊ ಇಲ್ಲಿ ಬರೀ ಎಂಪತ್ಗಳಿಗೆ ಟ್ರಾಮಾ ಇರುತ್ತೆ ಅಥವಾ ಬರೀ ನಾರ್ಸಿಸಿಸ್ಟ್ಗೆ ಟ್ರಾಮಾ ಇರುತ್ತೆ ಅಂತ ಅಲ್ಲ, ಎಲ್ರಿಗೂ ಟ್ರಾಮಾ ಇರುತ್ತೆ. ಬಟ್ ಬೇರೆ ಬೇರೆ ರೋಲ್ಸ್ಗಳು, ಬೇರೆ ಬೇರೆ ವ್ಯಕ್ತಿತ್ವಗಳು ಈ ಒಂದು ನಾರ್ಸಿಸಿಸ್ಟಿಕ್ ಕುಟುಂಬಗಳಲ್ಲಿ ಸೃಷ್ಟಿ ಆಗ್ತಾರೆ ಅಲ್ವಾ.
ಸೊ ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದೀವಿ ಯಾವ್ಯಾವ ರೀತಿ ವ್ಯಕ್ತಿತ್ವಗಳು ಈ ಒಂದು ಟಾಕ್ಸಿಕ್ ಕುಟುಂಬಗಳಲ್ಲಿ ಸೃಷ್ಟಿಯಾಗ್ತಾರೆ ಅಂತ ಅಲ್ವಾ. ಹಾಗಾಗಿ ಈ ಒಂದು ನೋವು ಅಲ್ವಾ, ಮಗುವಿನ ಒಂದು ಭಾವನೆಗಳನ್ನ ನಿರ್ಲಕ್ಷಿಸಿದಾಗ, ತಳ್ಳಿ ಹಾಕಿದಾಗ ಅಥವಾ ಅವಮಾನ ಮಾಡಿದಾಗ ಹುಟ್ಟುವಂತಹ ಆಳವಾದ ನೋವೇ ಟ್ರೋಮಾ. ನೀವು ಇವಾಗ ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಾ ಇರ್ಬೋದು, ಸಣ್ಣ ಮಕ್ಕಳಿಗೆ ಒಂದು ಹೊಡೆಯುವಂತದ್ದು, ಅವ್ರೇನೋ ಒಂದು ತಪ್ಪು ಮಾಡಿದ್ರೆ ಹೊಡೆಯುವಂತದ್ದು, ಇದೆಲ್ಲ ಏನಾಗುತ್ತೆ ಅವ್ರಿಗೆ ಮಕ್ಕಳಿಗೆ ಡೀಪ್ ಆಗಿ ಅವಮಾನ ತರಿಸುತ್ತೆ. ಅಥವಾ ಪಬ್ಲಿಕ್ ಅಲ್ಲಿ ಮಕ್ಕಳ ಮುಂದೆನೆ ದೊಡ್ಡವ್ರಿಗೆ, ಅವರ ತಾಯಿ ತಂದೆಗೆ ಬೇರೆಯವ್ರು ಯಾರಾದ್ರೂ ಹೊಡೆಯುವಂಥದ್ದು, ಬೇರೆಯವ್ರು ಯಾರಾದ್ರೂ ಬೈಯುವಂಥದ್ದು, ಇಂಥದ್ದೆಲ್ಲ ನೋಡಿದಾಗ ಮಕ್ಕಳಲ್ಲಿ ಆಳವಾಗಿ ಒಂದು ಟ್ರಾಮಾ ಅನ್ನೋದು ಉಳ್ಕೊಂಡ್ಬಿಡುತ್ತೆ. ಆಗ ಸಣ್ಣ ವಯಸ್ಸಲ್ಲಿ ಸಾಕಷ್ಟು ಕನ್ಸುಗಳನ್ನ ಕಟ್ಕೊಂಡಿರ್ತಾರೆ, ನಮ್ ತಾಯಿನ ಹಾಗೆ ನೋಡ್ಕೊಳ್ಬೇಕು, ನಮ್ ತಂದೆನ ಹೀಗೆ ನೋಡ್ಕೊಳ್ಬೇಕು ಅಂತ ಕನ್ಸುಗಳನ್ನ ಕಟ್ಕೊಂಡು ಬಂದಿರ್ತಾರೆ. ಅದು ಕೂಡ ಒಂದು ರೀತಿ ಯಾವಾಗ ಈಡೇರೋದಿಲ್ಲ ಆ ಕನ್ಸುಗಳು. ಇವ್ರು ಅನ್ಕೊಂಡಿದ್ದೆ ಒಂದು, ಆಗೋದೇ ಒಂದಾಗ್ಬಿಟ್ರೆ ಹಾಗೇನಾಗುತ್ತೆ, ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗು ಆಗೋದಿಲ್ಲ, ಬೇಗ ಆಗೋದಿಲ್ಲ. ಅದನ್ನ ಅರಿತ್ಕೊಳ್ಬೇಕು, ಫಸ್ಟ್ ಗುರುತಿಸ್ಬೇಕು, ಆಗ ಆಗತ್ತೆ. ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಪ್ರತಿಯೊಬ್ಬರಲ್ಲೂ ಸಾಧ್ಯ ಇದೆ, ಆದ್ರೆ ಗುರುತಿಸೋದು ತುಂಬಾನೇ ಇಂಪಾರ್ಟೆಂಟ್. ಓಕೆನಾ? ಇವಾಗ ಒಂದು ನಿಮ್ಗೆ ಒಂದ್ ಸ್ವಲ್ಪ ಮಟ್ಟಕ್ಕೆ ಅರ್ಥ ಆಯ್ತಲ್ವಾ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಅಂತ ಅಂದ್ರೆ ಏನು ಅಂತ. ಈ ಒಂದು ನೋವು ಅಳಿದು ಹೋಗುವುದಿಲ್ಲ, ಅಂದ್ರೆ ಆ ನೋವು ಅಳಿದು ಹೋಗುವುದಿಲ್ಲ, ಅದು ದೊಡ್ಡವನಾದರೂ ಸಹ ಮೌನವಾಗಿ ಬದುಕುತ್ತೆ. ಅಂದ್ರೆ ಈ ಒಂದು ನೋವು ಹೋಗ್ಬಿಡಲ್ಲ, ಹಾಗೆ ಸುಮ್ಮನೆ ಒಂದು ಡಿಸಪಿಯರ್ ಆಗ್ಬಿಡೋದಿಲ್ಲ. ದೊಡ್ಡವರಾದ್ಮೇಲೂ ಕೂಡ ಮೌನವಾಗಿ ಸೈಲೆಂಟ್ ಆಗಿ ಇವ್ರನ್ನ ಕೊಲ್ತಾ ಇರುತ್ತೆ ಈ ಒಂದು ಟ್ರಾಮಾ ಅನ್ನೋದು. ಅದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಎಷ್ಟೋ ಜನ ಹೇಳ್ಬೋದು, ಹಳೆದೆಲ್ಲ ಮರ್ತ್ ಬಿಡ್ಬೋದಲ್ವಾ, ಪಾಸ್ಟ್ ಥಿಂಕ್ ಮಾಡ್ಬಾರ್ದು, ಫ್ಯೂಚರ್ ಅಲ್ಲಿ ಏನಾಗ್ಬೇಕಂತ ನೋಡ್ಬೇಕು, ಪಾಸ್ಟ್ ಬಿಟ್ಬಿಡ್ಬೇಕು, ಇವಾಗಿಂದ ಮಾತ್ರ ನೋಡ್ಬೇಕು ಅಂತ. ಆಕ್ಚುಲಿ ನಾವು ಪ್ರೆಸೆಂಟ್ ಅಲ್ಲಿ ಬದುಕ್ಬೇಕಂದ್ರೆ ಆ ಒಂದು ಪಾಸ್ಟ್ ಅಲ್ಲಿ ಏನಾಗಿತ್ತಲ್ವಾ ಅದ್ರ ಜೊತೆ ನಾವು ಶಾಂತಿಯನ್ನ ಕಂಡುಕೊಳ್ಳೋದು ತುಂಬಾ ಮುಖ್ಯ. ಇಲ್ಲ ಅಂತಂದ್ರೆ ಏನಾಗುತ್ತೆ, ನಮ್ಮ ಒಂದು ಫ್ಯೂಚರ್ಗೂ ಎಫೆಕ್ಟ್ ಆಗುತ್ತೆ, ನಮ್ಮ ಒಂದು ಪ್ರೆಸೆಂಟ್ಗೂ ಎಫೆಕ್ಟ್ ಆಗುತ್ತೆ. ನಾವು ಇವಾಗ ವರ್ತಮಾನ ಕಾಲದಲ್ಲೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಇದರಿಂದ ಏನಾಗುತ್ತೆ, ನಮ್ಮ ದೈಹಿಕ ಮಾನಸಿಕ ಆರೋಗ್ಯ ಕೆಟ್ಟೋಗುತ್ತೆ, ಮತ್ತೆ ನಮ್ಮ ಒಂದು ಭವಿಷ್ಯ ಅಂದ್ರೆ ನಮ್ಮ ಒಂದು ನೆಕ್ಸ್ಟ್ ಏನು ಫ್ಯೂಚರ್ ಲೈಫ್ ಕೂಡ ಕೆಟ್ಟ ಹೋಗ್ಬಿಡುತ್ತೆ, ಅದಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಯಾವಾಗ ನಮ್ಮ ಹಿಂದಿನ ಪಾಸ್ಟ್ ಒಂದು ಏನು ನಡೆದಿರುತ್ತೆ ಅದ್ರ ಆ ಒಂದು ತೊಂದರೆಗಳು ನಮ್ಮ ಒಂದು ಮನಸ್ಸಲ್ಲಿ ಕಾಡ್ತಾ ಇದ್ರೆ ಆ ಒಂದು ಮಾನಸಿಕ ತೊಳಲಾಟಗಳನ್ನ ನಾವು ಗುರುತಿಸಿ ಅದನ್ನ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಯಾರು ಏನೇ ಮಾಡಿದ್ರು ಆ ಒಂದು ನೋವುಗಳಿಗೆ ನಮ್ಗೆ ಏನು ಟ್ರಿಗರ್ ಆಗ್ತಾ ಇಲ್ಲ ಅಂತ ಅಂದಾಗ ಮಾತ್ರ ನಮ್ಗೆ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಆಗೋದಕ್ಕೆ ಸಾಧ್ಯ ಸ್ನೇಹಿತರೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್, ಓಕೆನಾ? ಸೊ ಇದು ಸುಮ್ಮನೆ ಹೋಗ್ಬಿಡೋದಿಲ್ಲ, ಇದನ್ನ ನಾವೇನ್ ಮಾಡ್ಬೇಕು, ಈ ನೋವು ಸುಮ್ಮನೆ ಹಾಗೆ ಹೋಗೋದಿಲ್ಲ, ಇದು ಮೌನವಾಗಿ ಕೊಲ್ತಾ ಇರುತ್ತೆ. ಹಾಗಾಗಿ ನಾವ್ ಇದನ್ನ ಗುರುತಿಸಿ ಹೀಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಇವಾಗ ನಾವು what is childhood trauma ಅನ್ನೋದನ್ನ ಅರ್ಥ ಮಾಡ್ಕೊಂಡ್ವಿ ಅಲ್ವಾ. Next, how it affects the brain and body. ಯಾವ ರೀತಿ ಈ ಒಂದು ಟ್ರಾಮಾ ಅನ್ನೋದು ನಮ್ಮ ಒಂದು ಮೆದುಳಿಗೆ ಮತ್ತು ನಮ್ಮ ಒಂದು ದೇಹಕ್ಕೆ ಯಾವ ರೀತಿ ಇದು ಪರಿಣಾಮ ಬೀಳುತ್ತೆ ಅನ್ನೋದನ್ನ ನೋಡೋಣ.
ನಿರಂತರ ಭಯ ಅಥವಾ ಟೀಕೆ ಮಗುವಿನ ಮೆದುಳನ್ನು ಸರ್ವೈವಲ್ ಮೋಡ್ ನಲ್ಲಿ ಇಡುತ್ತದೆ. ಯಾವಾಗ್ಲೂ ಮಕ್ಕಳನ್ನ ಬೈಯುವಂಥದ್ದು, ನಾನು ಕೂಡ ನಮ್ಮ ಮನೆಯಲ್ಲಿ ನೋಡಿದ್ದೀನಿ, ಸಣ್ಣ ಮಕ್ಕಳನ್ನ ಬೈಯುವಂಥದ್ದು. ನನ್ನ ಒಂದು ತಾಯಿ ಅಷ್ಟು ನಮ್ಗೇನು ಬೈತಾ ಇರ್ಲಿಲ್ಲ, ಕೆಟ್ಟ ಕೆಟ್ಟ ಮಾತು ಉಪಯೋಗಿಸೋದು, ಬೈಯೋದು ಮಾಡ್ತಿರ್ಲಿಲ್ಲ. ಬಟ್ ಅವರು ಸೆಲ್ಫ್ ಡಿಸ್ಟ್ರಕ್ಷನ್ ಮಾಡ್ಕೊಳ್ಳೋರು, ಹೊಡ್ಕೊಳ್ಳೋದು, ಮತ್ತೆ ತುಂಬಾ ಕಿರ್ಚಾಡೋದೆಲ್ಲ ಮಾಡ್ತಾ ಇದ್ರು. ಆದ್ರೆ ನಮ್ಮ ಒಂದು ಫ್ಯಾಮಿಲಿ ಸರ್ಕಲ್ ಅಲ್ಲಿ ನಾನು ನೋಡಿದ್ದೀನಿ, ಕೆಲವರು ಮಕ್ಕಳಿಗೆ ತುಂಬಾ ಕೆಟ್ಟದಾಗಿ ವರ್ತಿಸ್ಕೊಳ್ಳುವಂಥದ್ದು, ಮಕ್ಳ ಜೊತೆ ಆ ರೀತಿ ಕೆಟ್ಟದಾಗಿ ವರ್ತಿಸೋದು, ಯಾವ ರೀತಿ ಸಣ್ಣ ಮಕ್ಕಳಿಗೆ ಹೊಡೆಯೋದು, ಅವ್ರಿಗೆ ಕೆಟ್ಟದಾಗಿ ಮಾತಾಡೋದು, ಕೆಟ್ಟ ಕೆಟ್ಟ ಶಬ್ದಗಳನ್ನ ಉಪಯೋಗಿಸೋದು, ಇದೆಲ್ಲವನ್ನು ಕೂಡ ನಾನು ನೋಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ನೀವು ಕೂಡ ನೋಡಿರ್ಬೋದು ನಿಮ್ಮ ಒಂದು ಲೈಫಲ್ಲಿ. ಸೊ ಇದು ತುಂಬಾ ಆಳವಾಗಿ ಮಕ್ಕಳ ಮನಸ್ಸಿನಲ್ಲಿ ಉಳಿದು ಹೋಗ್ಬಿಡುತ್ತೆ. ಅದು ದೊಡ್ಡವರಾದ್ಮೇಲೆ ಇವ್ರು ಮರ್ತರು ಕೂಡ, ಮಕ್ಕಳು ಮರ್ತರು ಕೂಡ ಇವರ ಒಂದು ಸಬ್ ಕಾನ್ಶಿಯಸ್ ಅಲ್ಲಿ ಅದು ಯಾವತ್ತೂ ಕಾಡ್ತಾ ಇರುತ್ತೆ. ದೊಡ್ಡವರಾದ್ಮೇಲೆ ಒಂದು ದಿನ ಅದು ತುಂಬಾನೇ ಎಫೆಕ್ಟ್ ಮಾಡುತ್ತೆ. ಹಾಗಾಗಿ ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಅನ್ನೋದು ತುಂಬಾ ಮುಖ್ಯ. ಜೊತೆಗೆ ದೊಡ್ಡವರಾದವರು ಪೇರೆಂಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಕಲ್ತ್ಕೊಳ್ಬೇಕು. ಇನ್ನು ಇವಾಗ ಯಾರು ಸಣ್ಣ ಮಕ್ಕಳನ್ನ ಬೆಳೆಸ್ತಾ ಇದೀರಿ ಅಂತಹ ಪೇರೆಂಟ್ಸ್ಗೂ ಕೂಡ ಪೇರೆಂಟಿಂಗ್ ಗೈಡೆನ್ಸ್ ತುಂಬಾ ಮುಖ್ಯ. ಯಾವ ರೀತಿ ಮಕ್ಕಳನ್ನ ಬೆಳೆಸ್ಬೇಕು, ಭಾವನಾತ್ಮಕವಾಗಿ ಯಾವ ರೀತಿ ಅವ್ರ ಜೊತೆ ನಾವು ಒಡನಾಟ ಇಟ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಓಕೆನಾ? ನಾನೇನ್ ಹೇಳಕ್ ಹೊರಟಿದ್ದೆ ಅಂದ್ರೆ, ಈ ಒಂದು ನಿರಂತರವಾದ ಭಯ ಮತ್ತು ಟೀಕೆ, ಇದರಿಂದ ಮಗುವಿನ ಮೆದುಳು ಏನಾಗುತ್ತೆ, ಸರ್ವೈವಲ್ ಮೋಡ್ಗೆ ಹೋಗ್ಬಿಡುತ್ತೆ. ತುಂಬಾ ಸಣ್ಣ ವಯಸ್ಸು, ಒಂದ್ ವರ್ಷದ ಒಳಗಡೆ ಇರೋಂಥ ಮಕ್ಳಿಗೆಲ್ಲ ತುಂಬಾ ಒಂದ್ ರೀತಿ ಅಂತಹ ಮಕ್ಳ ಮುಂದೆ ಜಗಳದ ವಾತಾವರಣಗಳು ಮನೆಯಲ್ಲಿ, ಮತ್ತೆ ತುಂಬಾನೇ ಟಾಕ್ಸಿಕ್ ಪೀಪಲ್, ಟಾಕ್ಸಿಕ್ ಜನರು ಇರುವಂತಹ ಮನೆಗಳಲ್ಲಿ ಏನಾಗುತ್ತೆ, ಆ ಮಗು ಒಂದು ಮೆದ್ಲು ಸರ್ವೈವಲ್ ಮೋಡ್ಗೆ ಹೋಗ್ಬಿಡುತ್ತೆ. ಅವ್ರು ಎಷ್ಟೇ ದೊಡ್ಡವರಾದ್ರೂ ಕೂಡ ಆ ಒಂದು ಸರ್ವೈವಲ್ ಮೋಡ್ ಇಂದ ಅವ್ರು ಆಚೆ ಬರೋದಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇರ್ತಾರೆ. ಸೊ ಆ ತರ ಟೈಮಲ್ಲಿ ಕೆಲವೊಂದ್ ಮಕ್ಳು ನಾರ್ಸಿಸಿಸ್ಟ್ಗಳು ಆಗುವ ಸಾಧ್ಯತೆ ಇರುತ್ತೆ, ಕೆಲವೊಂದ್ ಮಕ್ಳು ಎಂಪತ್ಗಳು ಆಗುವ ಸಾಧ್ಯತೆ ಇರುತ್ತೆ, ಕೆಲವೊಂದ್ ಮಕ್ಳು ಒಬ್ಬೊಬ್ರು ಒಂದೊಂದ್ ರೀತಿ. ಓಕೆನಾ? ಹೆಚ್ಚಿನ ಅಂಶ ಇವರೇ ಮಾನಸಿಕವಾಗಿ ಒಂದು ತೊಳಲಾಟಗಳನ್ನ ಹೊತ್ಕೊಂಡು ಬೆಳೀತಾ ಹೋಗ್ತಾರೆ. ಓಕೆನಾ? ಬಟ್ ಬೇರೆ ಬೇರೆ ಒಂದು ರೋಲ್ಸ್ ಗಳನ್ನ ಇವರು ಪ್ಲೇ ಮಾಡ್ತಾ ಹೋಗ್ತಾರೆ. ಅಂದ್ರೆ ಒಬ್ಬೊಬ್ರು ಒಂದೊಂದ್ ರೀತಿ ಸೃಷ್ಟಿ ಆಗ್ತಾ ಹೋಗ್ತಾರೆ. ಹಾಗಾಗಿ ಮಕ್ಕಳ ಒಂದು ವಾತಾವರಣ, ಮಕ್ಕಳ ಜೆನೆಟಿಕ್ಸ್ ಅಂದ್ರೆ ನಮ್ಗೆ ಏನು ನಮ್ಮ ಒಂದು ಜೀನ್ಸ್ ಅಲ್ಲಿ ಬಂದಿರುತ್ತೆ ನಮ್ಮ ತಲೆ ತಲೆಮಾರಿನಿಂದ, ಅದರ ಜೊತೆಗೆ ವಾತಾವರಣ ಕೂಡ ನಮ್ಮ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ತುಂಬಾನೇ ಒಂದು ಎಫೆಕ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಮಕ್ಕಳು ಬೆಳೆಯುವಂತಹ ವಾತಾವರಣ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು.
ಓಕೆನಾ? ಈ ರೀತಿ ಇದು ಒಂದು ಮೆದ್ಲಿಗೆ ಎಫೆಕ್ಟ್ ಆಗುತ್ತೆ ಸಣ್ಣ ಮಕ್ಕಳಲ್ಲಿ. ಹಾಗಾಗಿ ದೊಡ್ಡವರಾದ ಮೇಲೂ ಕೂಡ ಆತಂಕ, ಅತಿಯಾದ ಯೋಚನೆ, ನಿದ್ದೆ ಸಮಸ್ಯೆ ಮತ್ತು ದೈಹಿಕ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಓಕೆನಾ? ಸಣ್ಣ ವಯಸ್ಸಲ್ಲಿ ಆಗಿರುವಂತದ್ದು ದೊಡ್ಡವರಾದ್ಮೇಲೆ ಕೂಡ. ಅದಕ್ಕೋಸ್ಕರನೇ ಅಲ್ವಾ ದೊಡ್ಡವರಾದ್ಮೇಲೆ ಯಾಕೆ ಬೇಗ ಕಾಯಿಲೆ ಬರುವಂತದ್ದು? ಎಲ್ಲ ಹೆಲ್ದಿ ಫುಡ್ ತಗೊಳ್ತಾ ಇರ್ತಾರೆ, ಆದ್ರೂ ಕೂಡ ಯಾಕೆ ಕಾಯಿಲೆ ಬರುತ್ತೆ ಅಂತಂದ್ರೆ ಇದೇ ಒಂದು ಕಾರಣಕ್ಕೆ. ಕೆಲವೊಮ್ಮೆ ಹೆಲ್ದಿ ಫುಡ್ ಕೂಡ ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಲೈಫ್ ಸ್ಟೈಲ್ ಏನು ಸರಿಗೆ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದ್ರ ಜೊತೆಗೆ ಈ ರೀತಿ ಒಂದು ಏನು ಸಣ್ಣ ವಯಸ್ಸಿನಲ್ಲಿ ಆದಂತಹ ತೊಂದರೆಗಳು, ಇದರಿಂದ ಎಲ್ಲ ಏನಾಗುತ್ತೆ, ಬಾಡಿ ಮೇಲೆ ತುಂಬಾನೇ ಎಫೆಕ್ಟ್ ಆಗುತ್ತೆ. ಓಕೆನಾ? ಸೊ ಈಗ ನಾವು how it affects to brain and body ಅಂತ ನೋಡಿದ್ವಿ. ಬೇರೆ ಬೇರೆ ಕಾಯಿಲೆಗಳು ಬರುವಂತದ್ದು ದೇಹಕ್ಕೆ, ಜೊತೆಗೆ ಮೆದುಳಿಗೆ ಸಮಸ್ಯೆ ಆಗುವಂತದ್ದು, ಸರ್ವೈವಲ್ ಮೋಡ್ಗೆ ಹೋಗ್ಬಿಡುತ್ತೆ, ಯಾವಾಗ್ಲೂ ಭಯದ ವಾತಾವರಣದಲ್ಲಿರುವಂತದ್ದು. ಇದರಿಂದ ನಿದ್ರೆ ಸಮಸ್ಯೆ ಆಗುತ್ತೆ, ಜೊತೆಗೆ ದೈಹಿಕವಾಗಿ ನಾನಾ ರೀತಿಯಾದಂತಹ ಸಮಸ್ಯೆ. ನಾನು ಒಂದು ಪ್ರೀವಿಯಸ್ ವಿಡಿಯೋ ನಿಮ್ಗೆ ಹೇಳಿದ್ದೀನಿ, ಹೆಣ್ಮಕ್ಳಿಗೆ ಹೆಚ್ಚಿನ ಸಮಸ್ಯೆಗಳು ಕಾಣ್ತಾ ಇರುತ್ತೆ. ಇವನ್ ಗಂಡ್ ಮಕ್ಳಲ್ಲೂ ಕೂಡ ಹೆಚ್ಚಿನ ಒಂದು ದೈಹಿಕ ಸಮಸ್ಯೆ ಜೊತೆಗೆ ಮಾನಸಿಕ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಒಂದು ಏನು ಟ್ರಾಮಾ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಟ್ರಾಮಾ ಅಂತಂದ್ರೆ ಏನು, ಚೈಲ್ಡ್ಹುಡ್ ಟ್ರಾಮಾ ಅಂತಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಂಡು ಗುರುತಿಸ್ಕೊಂಡು ನಮಗೂ ಅದನ್ನ ಏನಾದ್ರೂ ಇದೆಯಾ ನಮ್ಮಲ್ಲಿ ಅಂತ ಗುರುತಿಸ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಓಕೆನಾ? ಈಗ ಮೂರನೇದಾಗಿ ಕಾಮನ್ ಸೈನ್ಸ್ ಇನ್ ಅಡಲ್ಟ್ಸ್, ಅಂದ್ರೆ ದೊಡ್ಡವರಲ್ಲಿ ಕಾಣುವಂತಹ ಲಕ್ಷಣಗಳು. ಇವಾಗ ನಿಮ್ಮಲ್ಲೂ ಕೂಡ ಟ್ರಾಮಾ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಈ ಒಂದು ಗುಣ ಲಕ್ಷಣಗಳು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನಾನು ಇವಾಗ ಹೇಳುವಂತಹ ಒಂದು ಗುಣಲಕ್ಷಣ ನಿಮ್ಮಲ್ಲಿ ಇದ್ರೆ ನೀವು ಕೂಡ ಚೈಲ್ಡ್ಹುಡ್ ಟ್ರಾಮಾ ಇಂದ ಬಳಲ್ತಾ ಇದ್ದೀರಾ ಅಂತ ಅರ್ಥ. ಓಕೆನಾ? ಇದಕ್ಕೆ ನಾನು ಇವಾಗ ಏನ್ ಹೇಳ್ತೀನಿ ಅದಕ್ಕಿಂತ ಹೆಚ್ಚಿನ ಗುಣಲಕ್ಷಣಗಳು ಕೂಡ ಇರುತ್ತೆ. ಮುಖ್ಯವಾಗಿ ಒಂದು ಗುಣಲಕ್ಷಣಗಳನ್ನ ತಿಳ್ಕೊಳ್ಳಿ. ಏನಪ್ಪಾ ಅಂತಂದ್ರೆ people pleasing and fear of rejection, ಅಂದ್ರೆ ಇತರರನ್ನ ಸಂತೋಷ ಪಡಿಸಲು ತವಕ, ಬೇರೆಯವ್ರನ್ನ ಸಂತೋಷ ಪಡಿಸೋದಕ್ಕೆ ಮನ್ಸು ಹಾತೊರಿತಾ ಇರುತ್ತೆ, ಅವರು ಒಪ್ಕೊಳ್ಬೇಕು ಇವರನ್ನ. ಇದು ಒಂದು ಫೀಲಿಂಗ್ ನನ್ನಲ್ಲೂ ಇತ್ತು. ಅಂದ್ರೆ ಇವಾಗ ನಾನು ಸ್ಕೂಲ್, ಕಾಲೇಜಸ್ ಅಥವಾ ಕೆಲ್ಸಕ್ಕೆ ಹೋಗುವಂತಹ ಟೈಮಲ್ಲಿ ಟೀಚಿಂಗ್ ಜಾಬ್ ಕೂಡ ಮಾಡ್ತಾ ಇದ್ನಲ್ಲ, ಅಂದ್ರೆ ಅಲ್ಲೆಲ್ಲ ಇವಾಗ ಹೈಯರ್ ಅಥಾರಿಟೀಸ್ ಯಾರಾದ್ರೂ ಇದ್ರೆ ಅವರನ್ನ ಒಂದು ಮೆಚ್ಚಿಸುವಂತಹ ಒಂದು ಮನೋಭಾವ, ಅಂದ್ರೆ ಅವರು ಮೆಚ್ಚುಗೆ ಪಡಿಸ್ಬೇಕು ಅನ್ನೋದಕ್ಕೋಸ್ಕರ ಒಂದು ನಾವು ನಮ್ಮ ಒಂದು ಕಾರ್ಯಗಳನ್ನ ಮಾಡ್ತಾ ಇರುವಂತಹ ಒಂದು ಭಾವನೆ. ಅಂದ್ರೆ ಈಗ ನಮ್ ಎಲ್ಲ ಪ್ರತಿಯೊಬ್ಬರಲ್ಲೂ ನಾವು ಒಂದ್ ಕಡೆ ಕೆಲಸ ಮಾಡ್ತಿದ್ದಾಗ ಒಂದ್ ಭೇಷ್ ಅನ್ನಿಸ್ಕೊಳ್ಬೇಕು ಅನ್ನೋದು ಇದ್ದೇ ಇರುತ್ತೆ, ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ಅಂತ. ಆದ್ರೆ ಅತಿಯಾಗಿ ಒಬ್ರನ್ನ ಮೆಚ್ಚಿಸೋದಕ್ಕೋಸ್ಕರ ಕೆಲಸ ಮಾಡ್ತಾ ಹೋದ್ರೆ ಏನಾಗುತ್ತೆ, ಅದು ನಮ್ಗೆ ಮಾನಸಿಕವಾಗಿ ಎಫೆಕ್ಟ್ ಆಗುತ್ತೆ. ನಮ್ಮ ಒಂದು ಸ್ವಂತಿಕೆ ಅನ್ನೋದನ್ನ ಕಳ್ಕೊಂಡ್ ಬಿಡ್ತೀವಿ ಅಲ್ವಾ? ಆದ್ರೆ ಅದು ಹೀಲ್ ಮಾಡ್ಕೊಳ್ಬೇಕು. ನಮ್ಗೆ ಇವಾಗ ಆದಷ್ಟು ಅದು ಕಮ್ಮಿ ಆಗಿದೆ. ಬಟ್ ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳಲ್ಲೂ ಕೂಡ ಈ ಒಂದು ಏನು ಪೀಪಲ್ ಪ್ಲೀಸಿಂಗ್ ಅನ್ನೋದು ಇರುತ್ತೆ. ಬಟ್ ಆದ್ರೆ ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಆಯ್ತಾ? ಅವರಲ್ಲಿ ಗ್ರ್ಯಾಂಡಿಯೋಸಿಟಿ ಜಾಸ್ತಿ ಇರುತ್ತೆ. ಆದ್ರೆ ಎಂಪತ್ಗಳಲ್ಲಿ ಏನಂತಂದ್ರೆ ಈ ಒಂದು ಫ್ಯಾಂಟಸಿ ಗ್ರ್ಯಾಂಡಿಯೋಸಿಟಿ ಎಲ್ಲ ಇರೋದಿಲ್ಲ. ಬದಲಾಗಿ ಇವರು ಬೇರೆಯವ್ರನ್ನ ಒಂದ್ ಸಮಾಧಾನ ಪಡಿಸೋದ್ರಲ್ಲೇನೆ ಇವರ ಒಂದು ಎನರ್ಜಿ ಡ್ರೈನ್ ಆಗ್ಬಿಡ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಡಿಫ್ರೆನ್ಸ್ ಇದೆ, ನೀವು ಅರ್ಥ ಮಾಡ್ಕೊಳ್ಳೋಕೆ ತುಂಬಾನೇ ಡಿಫ್ರೆನ್ಸ್ ಇದೆ ಎಂಪತ್ ಮತ್ತೆ ನಾರ್ಸಿಸಿಸ್ಟ್ ಮಧ್ಯೆ. ಬಟ್ ಇಬ್ಬರಲ್ಲೂ ಕೂಡ ಈ ಒಂದು ಟ್ರಾಮಾ ಅನ್ನೋದು ಇರುತ್ತೆ, ಓಕೆನಾ? ಸೊ ಪೀಪಲ್ ಪ್ಲೀಸಿಂಗ್ ಮತ್ತೆ fear of rejection. Fear of rejection ಅನ್ನೋದು ಇಬ್ಬರಲ್ಲೂ ಇದ್ದೇ ಇರುತ್ತೆ. ಸೊ ಇಲ್ಲಿ ಎಂಪತ್ತು ನಾರ್ಸಿಸಿಸ್ಟ್ ಅಂತ ನಾವು ಡಿವೈಡ್ ಮಾಡಿ ನಾವು ಈ ಟಾಪಿಕ್ ನ ನೋಡೋದು ಬೇಡ ಸ್ನೇಹಿತರೆ. ಯಾಕಂದ್ರೆ ಯಾಕೆ ನಾನು ನಿಮ್ಗೆ ಎಂಪತ್ ನಾರ್ಸಿಸಿಸ್ಟ್ ಅನ್ನೋ ಪದ ಬಳಕೆ ಮಾಡಿದೆ ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗ್ಬಾರ್ದು, ಇಲ್ಲಿ ನಾನು ಯಾರ ಬಗ್ಗೆ ಹೇಳ್ತಾ ಇದೀನಿ ಅಂತ. ಜನರಲ್ ಆಗಿ ತಿಳ್ಕೊಳ್ಳಿ, ನಾನೇನೋ ಎಂಪತ್ ಬಗ್ಗೆ ಹೇಳ್ತಾ ಇದೀನಿ, ನಾರ್ಸಿಸಿಸ್ಟ್ ಬಗ್ಗೆ ಹೇಳ್ತೀನಿ ಅಂತ ಯೋಚಿಸ್ಬೇಡಿ, ಓಕೆನಾ? ಜನರಲ್ ಆಗಿ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಅಂತಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳಿ, ಓಕೆನಾ? ಒಬ್ಬೊಬ್ರು ಲೈಫಲ್ಲಿ ಒಂದೊಂದು ರೀತಿ ಇರುತ್ತೆ, ನಾವು ಹೀಗೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಜನರಲ್ ಆಗಿ ಒಂದು ಟ್ರಾಮಾ ಅಂದ್ರೆ ಏನು ಮತ್ತೆ ಕಾಮನ್ ಸೈನ್ಸ್ ಇನ್ ಅಡಲ್ಟ್ಸ್, ದೊಡ್ಡವರಲ್ಲಿ ಸಾಮಾನ್ಯವಾಗಿ ಕಾಣುವಂತಹ ಲಕ್ಷಣಗಳು, ಈ ಒಂದು ಟ್ರಾಮಾ ಇದ್ರೆ ಯಾವೆಲ್ಲ ಗುಣಲಕ್ಷಣಗಳು ಕಾಣುತ್ತೆ ಅನ್ನೋದಕ್ಕೆ ಮೊದಲನೇದಾಗಿ ನಾನು ಹೇಳ್ದಾಗೆ ಪೀಪಲ್ ಪ್ಲೀಸಿಂಗ್ ಮತ್ತೆ ಫಿಯರ್ ಆಫ್ ರಿಜೆಕ್ಷನ್, ಎಲ್ಲಿ ನನ್ನ ರಿಜೆಕ್ಟ್ ಮಾಡ್ಬಿಡ್ತಾರೋ ಅನ್ನೋ ಒಂದು ಭಯ, ನನ್ ಬಗ್ಗೆ ಏನ್ ಅನ್ಕೊಂಡ್ ಬಿಡ್ತಾರೋ ಅನ್ನೋ ಒಂದು ಭಯ ಇರುತ್ತೆ ಇವರಲ್ಲಿ. ಹೋಗ್ತಾ ಹೋಗ್ತಾ ನಮ್ಮ ಒಂದು ಎಂಪತ್ಗಳಲ್ಲಿ ಇದು ಕಮ್ಮಿ ಆಗ್ಬಿಡುತ್ತೆ, ಅಯ್ಯೋ ಯಾರನ್ನು ಏನು ಮೆಸೇಜ್ ಬೇಕಾಗಿರೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ನಮ್ಗೆ ಫೀಲಿಂಗ್ ಬಂದ್ಬಿಡುತ್ತೆ. ಯಾಕಂದ್ರೆ ಅಷ್ಟು ನೊಂದು ಬಿಟ್ಟಿರ್ತೀವಿ ನಾವು, ಓಕೆನಾ? ಎಂಪತ್ತಂದ್ರೆ ಯಾರು ಅನ್ನೋದನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ ತಪ್ಪದಿರಾ, ಓಕೆನಾ? ಸೊ ಇದ್ರ ಜೊತೆಗೆ difficulty trusting or setting boundaries, ಮತ್ತೆ ಒಂದು ಬೌಂಡ್ರಿ ಹಾಕೊಳ್ಳೋದು ತುಂಬಾ ಕಷ್ಟ ಆಗ್ಬಿಡುತ್ತೆ ಈ ಒಂದು ಟ್ರಾಮಾ ಇರೋರಲ್ಲಿ. ಒಂದು ಏನು ಮೇರೆನ ಹಾಕೊಳ್ಳುವಂಥದ್ದು, ಮೇರೆ ಅಂದ್ರೆ ಏನು ಬೌಂಡ್ರಿ, ಜೊತೆಗೆ ವಿಶ್ವಾಸದ ಕೊರತೆ ಮತ್ತೆ ಬೌಂಡ್ರಿ ಇಡಲು ಕಷ್ಟ. ವಿಶ್ವಾಸದ ಕೊರತೆ ಅಂತಂದ್ರೇನು, ಯಾರನ್ನಾರು ಒಂದ್ ನಂಬೇಕು ಅಂತಂದ್ರೆ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಸಾಕಷ್ಟು ನೋವುಗಳನ್ನ ಆಲ್ರೆಡಿ ನಾವು ಅನುಭವಿಸಿರೋದ್ರಿಂದ ಯಾರನ್ನ ನಂಬೇಕು ಯಾರನ್ನ ಬಿಡ್ಬೇಕು ಅನ್ನೋ ಒಂದು ಗೊಂದಲತೆ ಕಾಡ್ತಾ ಇರುತ್ತೆ. ಈ ರೀತಿ ನಿಮ್ಗೂ ಅನ್ನಿಸ್ತಾ ಇದ್ರೆ ನಿಮ್ಮ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಯಾರನ್ನು ನಂಬೋದು ಕಷ್ಟ ಆಗ್ತಾ ಇದೆ ಅಂತ ಅಂದ್ರೆ ಹೀಲಿಂಗ್ ಅನ್ನೋದು ಮಾಡ್ಕೊಳ್ಬೇಕಾಗತ್ತೆ, ಇನ್ನರ್ ಚೈಲ್ಡ್ ಹೀಲಿಂಗ್. ಈ ಒಂದು ಟ್ರಾಮಾ ಇದೆ ನಿಮ್ಮಲ್ಲಿ ಅಂತ ಅರ್ಥ. ಹಾಗಂತೇಳಿ ನಾವು ಎಲ್ರೂ ನಂಬಕ್ಕಾಗತ್ತಾ? ಹೀಲಿಂಗ್ ಆಗಿದ ತಕ್ಷಣ ನಾವ್ ಎಲ್ರೂ ನಂಬೋದು, ಆ ತರ ಏನು ಇಲ್ಲ. ಬಟ್ ಸಮಾಜ ಮೇಲೆ ನಾವು ಒಂದು ಭರವಸೆನ ಇಟ್ಕೊಳ್ಬೇಕಾಗತ್ತೆ. ಎಲ್ರು ಕೆಟ್ಟವ್ರು ಇರಲ್ಲ, ಅಥವಾ ಒಳ್ಳೆಯವರು ಕೆಟ್ಟವ್ರು ಅನ್ನೋದಕ್ಕಿಂತ ಎಲ್ರು ನಮ್ಗೆ ಟಾಕ್ಸಿಕ್ ಅಂತ ಏನಿರೋದಿಲ್ಲ. ಹೆಲ್ದಿ ಒಂದು ರಿಲೇಶನ್ಶಿಪ್ ಕೂಡ ಬಿಲ್ಡ್ ಆಗುವಂತ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಹೋಪ್ಸ್ ನ ಕಳ್ಕೊಳ್ಬಾರ್ದು. ಒಳ್ಳೆ ದಿನಗಳು ಬಂದೇ ಬರುತ್ತೆ ಎಲ್ಲರ ಜೀವನದಲ್ಲೂ. ಹಾಗಾಗಿ ಈ ಒಂದು ನಂಬಿಕೆ ಅನ್ನೋದು ಕಳ್ಕೊಳ್ಬಾರ್ದು. ಬಟ್ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಜಾಸ್ತಿ ಆಗ್ತಾ ಆಗ್ತಾ ಜೀವನದ ಮೇಲೆ ನಂಬಿಕೆನೆ ಹೊಟ್ಟೋಗ್ಬಿಡುತ್ತೆ. ಏನಪ್ಪಾ ಎಷ್ಟು ಒಳ್ಳೆ ರೀತಿ ಇದ್ರುನು ಇಷ್ಟೆಲ್ಲ ನೋವು ಆಗ್ತಾ ಇದೆಯಲ್ಲ ಅನ್ನೋದೇ ಫೀಲ್ ಅಲ್ಲಿ ಇರುತ್ತೆ ಎಲ್ರಿಗೂ ಕೂಡ.
ಸೊ ಹಾಗಾಗಿ ಅದು ಹೋಗ್ಬೇಕು ಅಂತಂದ್ರೆ ಇನ್ನರ್ ಚೈಲ್ಡ್ ಹೀಲಿಂಗ್ ತುಂಬಾ ಮುಖ್ಯ. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಮಗುವಿನ ಹೀಲಿಂಗ್, ಎಷ್ಟೇ ದೊಡ್ಡವರಾದ್ರೂ ಮನಸ್ಸಲ್ಲಿ ಒಂದು ಮಗು ಇರುತ್ತಲ್ವಾ, ಆ ಮಗು ಹೀಲ್ ಆಗ್ಬೇಕು, ಸಣ್ಣ ಮಗು ಹೀಲ್ ಆಗ್ಬೇಕು. ಆವಾಗ ಮಾತ್ರ ನೆಮ್ಮದಿ ಶಾಂತಿ ಅನ್ನೋದು ಸಿಗುತ್ತೆ. ಓಕೆನಾ? ಸೊ ಈ ಒಂದು ಡಿಫಿಕಲ್ಟಿ ಇನ್ ಟ್ರಸ್ಟಿಂಗ್, ನಿಮ್ಗೇನಾದ್ರೂ ತುಂಬಾ ಒಂದು ಜೀವನದ ಮೇಲೆ ನಂಬಿಕೆನೆ ಹೊಟ್ಟೋಗ್ತಾ ಇದೆ ಅಂತಂದ್ರೆ ಆಗ ನಿಮ್ಗೆ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಇದೆ ಅಂತ ಹೇಳಿ ತಿಳ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು ನೀವು. ಆಮೇಲೆ ನಿಮ್ಗೊಂದು ಬೌಂಡ್ರಿನ ಸೆಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾರು ಏನೇ ಕೇಳಿದ್ರು ಇಲ್ಲ ಅನ್ನೋದಕ್ಕೆ ನಿಮ್ಗೆ ಬರೋದೇ ಇಲ್ಲ. ಎಲ್ರಿಗೂ ನೀವು ನಿಮ್ಮ ಒಂದು ಟೈಮ್ ಸ್ಪೆಂಡ್ ಮಾಡ್ತೀರಾ, ನಿಮ್ಮ ಒಂದು ಶಕ್ತಿ ಅನುಸಾರ ಎಲ್ಲ ನಿಮ್ಮ ಶಕ್ತಿ ಮೀರಿ ನೀವು ಕೆಲಸ ಮಾಡ್ತಾ ಇರ್ತೀರಾ. ಇಡೀ ಊರ್ಗೆ ನೀವು ಒಂದ್ ರೀತಿ ಎಲ್ಲರಿಗೂ ಹೆಲ್ಪ್ ಮಾಡುವಂತದ್ದು, ನಿಮ್ಮನ್ನ ನೀವು ಕೇರ್ ಮಾಡ್ಕೊಳ್ದೇ ಇರುವಂತದ್ದು, ಒಂದು ಬೌಂಡ್ರಿನ ಸೆಟ್ ಮಾಡದೇ ಇರುವಂತದ್ದು, ಇದೆಲ್ಲವೂ ಕೂಡ ಇಂತಹ ಒಂದು ಟ್ರಾಮಾ ಇದ್ದಂತವ್ರಿಗೆ ಗುಣಲಕ್ಷಣಗಳು ಇವೆಲ್ಲ. ಓಕೆನಾ? ಜೊತೆಗೆ ಫೀಲಿಂಗ್ ನೆವರ್ ಎನಫ್, ಅಂದ್ರೆ ಏನ್ ಮಾಡಿದ್ರು ಸಾಕಾಗಲ್ಲ ನಿಮ್ಗೆ, ಎಷ್ಟೇ ಏನ್ ಮಾಡಿದ್ರು ಒಂದು ತೃಪ್ತಿ ಅನ್ನೋದೇ ಬರೋದಿಲ್ಲ. ಯಾರಿಗೆಲ್ಲ ಏನಾದ್ರೂ ಒಂದು ನೀವು ನಿಮ್ ಸುತ್ತಮುತ್ತ ಇರೋರ್ಗೆ ಎಲ್ಲ ಮಾಡ್ತಾ ಇರ್ತೀರಾ, ಆಯ್ತಾ? ಎಷ್ಟೇ ಏನೇ ಮಾಡಿದ್ರು ಒಂದು ತೃಪ್ತಿ ಅನ್ನೋದು ಸಿಗೋದಿಲ್ಲ, ಒಂದು ಎನಫ್ ಸಾಕಪ್ಪ ಅಂತ ಅನ್ಸೋದೇ ಇಲ್ಲ. ಏನಾದ್ರೂ ಒಂದ್ ಮಾಡ್ತಾ ಇರ್ಬೇಕು, ಈ ರೀತಿ ಒಂದು ಫೀಲಿಂಗ್, ಒಂದು ಸಮಾಧಾನತೆ ಅನ್ನೋದು ಇರಲ್ಲ. ಸೊ ಇದು ಕೂಡ ಒಂದು ಗುಣಲಕ್ಷಣ. ಓಕೆನಾ? ಅಂದ್ರೆ ದೊಡ್ಡವರಲ್ಲಿ ಏನು ಟ್ರಾಮಾ ಇದೆ ನಿಮ್ಮಲ್ಲಿ ಅನ್ನೋದಕ್ಕೆ ಇದು ಕೂಡ ಒಂದು ಗುಣಲಕ್ಷಣ. ಇದರ ಜೊತೆಗೆ ನೆಕ್ಸ್ಟ್ ನಾವು ಈ ಒಂದು ನಾರ್ಸಿಸಿಸ್ಟಿಕ್ ಫ್ಯಾಮಿಲಿ ಕನೆಕ್ಷನ್ ಯಾವ ರೀತಿ ಈ ಒಂದು ಟ್ರಾಮಾಗೆ ಅನ್ನೋದನ್ನ ನೋಡೋಣ. ಈ ಒಂದು ನಾರ್ಸಿಸಿಸಮ್ಗೂ ಚೈಲ್ಡ್ಹುಡ್ ಟ್ರಾಮಾಗೂ ಏನ್ ಕನೆಕ್ಷನ್ ಅನ್ನೋದನ್ನ ಇವಾಗ ನೋಡ್ತಾ ಹೋಗೋಣ. Many who grew up with narcissistic parents faced emotional neglect, love that was conditional, attention that was controlling. That childhood pain becomes the adult's trauma pattern. This is very very important ಸ್ನೇಹಿತರೆ. ಅಂದ್ರೆ ಏನರ್ಥ, ನಾರ್ಸಿಸಿಸ್ಟಿಕ್ ಪೇರೆಂಟ್ಸ್ಗಳು ಯಾರಿರ್ತಾರೆ ಅಂದ್ರೆ ಅವರು ಕೂಡ ಸಣ್ಣ ವಯಸ್ಸಿನಲ್ಲಿ ಅವರು ಕೂಡ ಒಂದು ಭಯದ ವಾತಾವರಣದಲ್ಲಿ, ಒಂದು ಟಾಕ್ಸಿಕ್ ಕುಟುಂಬಗಳಲ್ಲಿ ಬೆಳೆದಿರ್ತಾರೆ. ಸೊ ಅವರು ಕೂಡ ಒಂದು ನಾರ್ಸಿಸಿಸ್ಟಿಕ್ ಕ್ವಾಲಿಟೀಸ್ ನ ಹೊಂದಿರ್ತಾರೆ. ಇಂತಹ ಪೇರೆಂಟ್ಸ್ಗಳು ಅವರ ಒಂದು ಮಕ್ಕಳನ್ನ ಬೆಳೆಸುವಾಗ, ಆಯ್ತಾ, ಇವರ ಒಂದು ಜೊತೆನಲ್ಲಿ ಬೆಳೆದಂತಹ ಮಕ್ಕಳಿಗೆ ಪ್ರೀತಿ ಅಂತಂದ್ರೆ ಷರತ್ತು, ಆಯ್ತಾ? ಪ್ರೀತಿ ಅಂತಂದ್ರೆ ಏನಾಗಿರುತ್ತೆ? ಷರತ್ತು. ಷರತ್ತು ಅಂತಂದ್ರೆ ಏನು? ಕಂಡೀಷನ್ ಹಾಕುವಂಥದ್ದು. ನೀನ್ ಈ ರೀತಿ ಮಾಡಿದ್ರೆ ನಾನು ಇಷ್ಟು ಪ್ರೀತಿ ಕೊಡ್ತೀನಿ ಅಂತ ಒಂದು ಕಂಡೀಷನ್ ಹಾಕಿ ಬೆಳೆಸುವಂಥದ್ದು. ಕಾಳಜಿ ಅಂತಂದ್ರೆ ನಿಯಂತ್ರಣ. ಕಾಳಜಿ ಮಾಡೋದು ಅಂತಂದ್ರೆ ಒಂದು ಕಂಟ್ರೋಲಿಂಗ್ ಇವರ ಒಂದು ಭಾವನೆನಲ್ಲಿ, ಓಕೆನಾ? ದೊಡ್ಡವರು ಪೇರೆಂಟ್ಸ್ಗಳು ಇವಾಗ ಕಂಟ್ರೋಲ್ ಮಾಡ್ತಿರ್ತಾರೆ, ಆದ್ರೆ ಅದಕ್ಕೆ ಒಂದು ಕಾಳಜಿ ಅನ್ನುವಂತಹ ಒಂದು ಪಟ್ಟ ಕೊಟ್ಬಿಡ್ತಾರೆ. ಹಾಗೇನಾಗುತ್ತೆ, ಲೋಕದ ಕಣ್ಣಿಗೆ ಗೊತ್ತೇ ಆಗಲ್ಲ, ಓ ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ಮಾಡ್ತಾ ಇದಾರೆ ಅಂತ ಎಲ್ರು ಅನ್ಕೊಳ್ತಾರೆ. ಬಟ್ ಇಲ್ಲಿ ಮಕ್ಳಿಗೆ ಏನಾಗ್ತಾ ಇರುತ್ತೆ, ಮಾನಸಿಕವಾಗಿ ತುಂಬಾನೇ ತೊಳಲಾಟ ಆಗ್ತಾ ಇರುತ್ತೆ. ನಮ್ಮನ್ನ ಕಂಟ್ರೋಲ್ ಮಾಡಿ ಬೆಳೆಸ್ತಾ ಇದ್ದಾರೆ ಅನ್ನೋ ಒಂದು ಫೀಲ್ ಅಲ್ಲಿ ಏನಾಗುತ್ತೆ, ಇವರು ಕೂಡ ಈ ಒಂದು ಮಾನಸಿಕ ತೊಳಲಾಟಕ್ಕೆ ಒಳಗಾಗ್ತಾರೆ. ಟ್ರಾಮಾ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ಉಳ್ಕೊಳ್ತಾ ಹೋಗುತ್ತೆ. ಸೊ ಈ ಒಂದು ಹೀಲಿಂಗ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಓಕೆನಾ? ಸೊ ಆ ಬಾಲ್ಯದ ನೋವೇ ದೊಡ್ಡವನಾದ ಮೇಲೆ ಟ್ರಾಮಾ ಪ್ಯಾಟರ್ನ್ ಆಗಿ ಹೊರಹೊಮ್ಮುತ್ತದೆ. ದೊಡ್ಡವರಾದ ನಂತರ ಇದೊಂದು ಪ್ಯಾಟರ್ನ್ ರೀತಿಯಲ್ಲಿ, ಪ್ಯಾಟರ್ನ್ ಅಂತಂದ್ರೆ ಏನು, ಒಂದು ಸೈಕಲ್ ತರ. ಪ್ಯಾಟರ್ನ್ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ದಿವಸ ಎಲ್ಲವೂ ಚೆನ್ನಾಗಿರುತ್ತೆ, ಮತ್ತೆ ಏನೋ ಸಮಸ್ಯೆ ಆಗುತ್ತೆ, ಮತ್ತೆ ಅದು ರಿಪೀಟ್ ಆಗುತ್ತೆ, ಮತ್ತೆ ತಣ್ಣಗಾಗುತ್ತೆ, ಮತ್ತೆ ರಿಪೀಟ್ ಆಗುತ್ತೆ, ಮತ್ತೆ ತಣ್ಣಗಾಗುತ್ತೆ. ಇದು ಒಂದು ಪ್ಯಾಟರ್ನ್, ಸೈಕಲ್, ಓಕೆನಾ? ಈ ಚೈನ್ ನ ಬ್ರೇಕ್ ಮಾಡಿ ನಾವು ಯಾವಾಗ್ಲೂ ಶಾಂತವಾಗಿರೋ ರೀತಿನಲ್ಲಿ ಹೋಗ್ಬೇಕು, ಓಕೆನಾ? ಇದು ಒಂದು ಪ್ಯಾಟರ್ನ್ ಅಂದ್ರೆ ರಿಪೀಟ್ ಆಗುತ್ತೆ ಈ ಒಂದು ಸೈಕಲ್. ಅಂದ್ರೆ ಇಂತಹ ಒಂದು ಟ್ರಾಮಾ ಇರುವಂತಹ ಕುಟುಂಬಗಳಲ್ಲಿ ಏನಾಗ್ಬಿಡುತ್ತೆ, ಪ್ರೀತಿ ಇರುತ್ತೆ, ಕಂಟ್ರೋಲಿಂಗ್ ಇರುತ್ತೆ, ಜೊತೆಗೆ ಜಗಳಗಳು, ಮಾನಸಿಕ ತೊಳಲಾಟಗಳು, ಅತಿಯಾದ ಕ್ಲಾಶಸ್ಗಳು, ಮತ್ತೆ ಅದನ್ನ ಕಂಟ್ರೋಲಿಂಗ್, ಅದನ್ನ ಕಾಳಜಿ ಅಂತ ಹೇಳ್ತಾರೆ, ಬಟ್ ಅದು ಕಂಟ್ರೋಲಿಂಗ್ ಆಗಿರುತ್ತೆ. ಮತ್ತೆ ಅಲ್ಲಿ ಶಾಂತತೆ ಒಂದು ಬರೋ ರೀತಿ ಸೃಷ್ಟಿ ಆಗುತ್ತೆ. ಇನ್ನೇನ್ ಶಾಂತವಾಗಿದ್ದೀವಿ ಅನ್ನೋ ಅಷ್ಟರಲ್ಲಿ ಮತ್ತೆ ಕ್ಲಾಶ್ ಶುರು ಆಗುತ್ತೆ. ಈ ರೀತಿ ಇದೊಂದು ಪ್ಯಾಟರ್ನ್, ಸೈಕಲ್, ಓಕೆನಾ? ಸೊ ಇದು ಏನು ನಾರ್ಸಿಸಿಸಮ್ಗುನು ಮತ್ತೆ ಈ ಒಂದು ಟ್ರಾಮಾಗುನು ಇರುವಂತಹ ಕನೆಕ್ಷನ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಕೊನೆಯದಾಗಿ ನಾವು healing the inner child is very important. ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತಿಳ್ಕೊಳ್ಳೋಣ. ಒಳಗಿನ ಮಗು ಹೀಲಿಂಗ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಪ್ರತಿಯೊಂದು ಮನುಷ್ಯನಲ್ಲೂ ಕೂಡ ಒಂದು ಮಗು ಅನ್ನೋದಿರುತ್ತೆ. ಈ ಒಂದು ಮಗುನ ಹೀಲಿಂಗ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಇಲ್ಲಾಂದ್ರೆ ದೊಡ್ಡವರಾಗ್ತಾ ಆಗ್ತಾ ತುಂಬಾ ಕಷ್ಟ ಆಗುತ್ತೆ. ಈ ಒಂದು ಮಾನಸಿಕ ಸಮಸ್ಯೆ ದೈಹಿಕ ಸಮಸ್ಯೆಯಾಗಿ ಕೂಡ ಪರಿವರ್ತನೆ ಆಗ್ಬಿಡುತ್ತೆ. ಮತ್ತೆ ಆಧ್ಯಾತ್ಮಿಕವಾಗಿಯೂ ಕೂಡ ತೊಂದರೆ ಆಗುತ್ತೆ. ಆಧ್ಯಾತ್ಮಿಕ ಅಂತಂದ್ರೆ ಏನು, ಸ್ಪಿರಿಚುವಲ್. ಸ್ಪಿರಿಚುವಲ್ ಅಂದ ತಕ್ಷಣ ಸನ್ಯಾಸಿ ಆತರ ಎಲ್ಲ ತಿಳ್ಕೊಳ್ಬಾರ್ದು. ಇಲ್ಲಿ ಒಂದು ಇಂಡಿವಿಜುವಲ್ ಅಂತ ತಿಳ್ಕೊಳ್ಬೇಕಂದ್ರೆ ನಾವು ಮನಸ್ಸು, ದೇಹ, ಆತ್ಮ ಮೂರು ಕೂಡ ಇಂಪಾರ್ಟೆಂಟ್ ಈ ಒಂದು ಲೈಫ್ ನಲ್ಲಿ, ಓಕೆನಾ? ನಮ್ಮ ಒಂದು ಜೀವಕ್ಕೆ ಮನಸ್ಸು, ದೇಹ, ಆತ್ಮ ಮೂರು ಸೇರಿನೇ ನಮ್ಮ ಒಂದು ಜೀವ ಆಗೋದು. ಯಾವ್ದಾದ್ರು ಒಂದ್ರಲ್ಲಿ ನಮ್ಗೆ ತೊಂದರೆ ಆದ್ರೂನು ಎಲ್ಲ ಒಂದ್ ಮೂರಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಓಕೆನಾ? ಹಾಗಾಗಿ healing begins when you listen to your pain with compassion, not judgement. ಅಂದ್ರೆ ಯಾವಾಗ ಒಂದು ಹೀಲಿಂಗ್ ಅಂದ್ರೆ ಚೇತರಿಕೆ ಅನ್ನೋದು ಯಾವಾಗ ಶುರು ಆಗುತ್ತೆ ಅಂತಂದ್ರೆ, ನೀವು ಇದನ್ನ ಜಡ್ಜ್ಮೆಂಟ್ ಮಾಡಬಾರ್ದು, ಟೀಕೆ ಮಾಡಬಾರ್ದು. ಅದನ್ನ ಒಂದು ಜಡ್ಜ್ ಮಾಡೋದು ಅಂದ್ರೆ ಏನು, ಇದು ಹಾಗೆ ಇದು ಹೀಗೆ ಅನ್ನೋ ರೀತಿ ಜಡ್ಜ್ ಮಾಡಬಾರ್ದು, ಬಟ್ ಗುರುತಿಸ್ಬೇಕು, ಓಕೆನಾ? ಅಂದ್ರೆ ನಿಧಾನವಾಗಿ ನಿಮ್ಮ ಒಂದು ನೋವನ್ನ ಕೇಳ್ಬೇಕು, ನೀವು ನಿಮ್ಮ ಮನಸ್ಸನ್ನ ನೀವೇ ಕೇಳಿಸ್ಕೊಳ್ಬೇಕು. Healing begins when you listen to your pain. ನಿಮ್ಮ ನೋವನ್ನ ನೀವೇ ಕೇಳಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ಬೇಕು. ನಿಮ್ಮ ಮನಸ್ಸಿನ ಒಳಗಡೆ ಇರುವಂತಹ ಧ್ವನಿ ಹತ್ರ ನೀವು ಕಾನ್ವರ್ಸೇಷನ್ ಮಾಡ್ಬೇಕು, ಏನಾಗ್ತಾ ಇದೆ ನಿಮ್ಮಲ್ಲಿ, ಓಕೆನಾ? ವಿತ್ compassion, ಪ್ರೀತಿಯಿಂದ, ಸಮಾಧಾನತೆಯಿಂದ ನೀವು ಶಾಂತವಾಗಿ ನಿಮ್ಮ ಮನಸ್ಸು ಜೊತೆ ಮಾತಾಡ್ಬೇಕು, ಓಕೆನಾ?
ಇದ್ರ ಜೊತೆಗೆ ಬರೆಯುವಂಥದ್ದು, ಓಕೆನಾ? ಬರವಣಿಗೆ, ಅಳು ಬಂದ್ರೆ ಅಳುವಂಥದ್ದು, ಅಳುನ ಒತ್ತು ಹಿಡ್ಕೊಳ್ಬೇಡಿ, ಆಯ್ತಾ? ಸೊ ಯಾರೂ ಇಲ್ಲ ನಿಮ್ ಜೊತೆ ಅಂದಾಗ ಅಟ್ಲೀಸ್ಟ್ ಒಂದು ಏನೋ ನೀವು ಯಾವ ದೇವರ ಮೇಲೆ ನಂಬಿಕೆ ಇಟ್ಟಿದ್ದೀರೋ ಅಥವಾ ದೇವರು ನಂಬಿಕೆ ಇಟ್ಟಿಲ್ಲ ಅಂದ್ರೂ ಒಂದು ನೀವು ಯಾವ ಶಕ್ತಿ ಮೇಲೆ ನಂಬಿಕೆ ಇಟ್ಟಿದ್ರೋ, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟಿದ್ರೆ ಒಂದು ಕನ್ನಡಿ ಮುಂದೆನೆ ನಿಂತ್ಕೊಂಡು ಅತ್ ಬಿಡಿ, ಓಕೆನಾ? ಅಥವಾ ನೀವು ದೇವ್ರ ಮೇಲೆ ನಂಬಿಕೆ ಇದೆ ಅಂತಂದ್ರೆ ದೇವ್ರ ಮುಂದೆ ಕೂತ್ಕೊಂಡು ಅತ್ ಬಿಡಿ. ಯಾವುದೇ ದೇವರಾಗಿರ್ಬೋದು ಅಥವಾ ಯಾವುದೇ ಗುರುಗಳಾಗಿರ್ಬೋದು ಅಥವಾ ಬುದ್ಧನ ಪ್ರತಿಮೆ ಆಗಿರ್ಬೋದು. ಇವಾಗ ನಾನಿಲ್ಲಿ ಬುದ್ಧನ ಪ್ರತಿಮೆ ಇಟ್ಟಿದ್ದೀನಿ, ಯಾಕಂದ್ರೆ ನನ್ಗೆ ಬುದ್ಧನಿಂದ ಒಂದು ಸಾಕಷ್ಟು ಕಲ್ತಿದ್ದೀನಿ. ಬುದ್ಧನ ಒಂದು ಟೀಚಿಂಗ್ಸ್, ಅವರ ಒಂದು ತತ್ವಗಳಿಂದ ಸಾಕಷ್ಟು ನನ್ಗೆ ಹೀಲಿಂಗ್ ಆಗಿದೆ. ಹಾಗಾಗಿ ನಾನು ತುಂಬಾನೇ ನಂಬ್ತೀನಿ ಈ ಒಂದು ಬುದ್ಧನ ಒಂದು ತತ್ವಗಳಲ್ಲಿ, ಓಕೆನಾ? ಹಾಗಾಗಿ ಅಳು ಬಂದ್ರೆ ಅತ್ತು ಬಿಡಿ. ಜೊತೆಗೆ ಉಸಿರೆಳೆ ಎಳ್ಕೊಳ್ಳುವಂಥದ್ದು, ಉಸಿರೆಳೆ ಅಂತಂದ್ರೆ ಡೀಪ್ ಬ್ರೀತಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇದ್ರ ಬಗ್ಗೆ ನಾನು ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀನಿ. ಅಂದ್ರೆ ಬ್ರೀತಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಬ್ರೀತಿಂಗ್ ಕಡೆ ನೀವು ಗಮನ ಕೊಟ್ರೆ ಎಷ್ಟೆಲ್ಲ ನಿಮ್ಗೆ ಕಾಯಿಲೆಗಳು ವಾಸಿಯಾಗುತ್ತೆ, ಮಾನಸಿಕ ಕಾಯಿಲೆ, ದೈಹಿಕ ಕಾಯಿಲೆ ಎಲ್ಲವೂ ಕೂಡ ವಾಸಿ ಆಗುತ್ತೆ. ಸೊ ಅದ್ರ ಬಗ್ಗೆ ಸಪ್ರೇಟ್ ಆಗಿ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಬ್ರೀತಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಹಾಗೆ ಸ್ನೇಹಿತರೆ, ಈ ರೀತಿ ನಾವು ಒಂದು ಬರವಣಿಗೆ ಮಾಡುವಂತದ್ದಾಗಿರ್ಬೋದು, ಅಳು ಬಂದ್ರೆ ಅಳುವಂತದ್ದಾಗಿರ್ಬೋದು, ಡೀಪ್ ಬ್ರೀತಿಂಗ್ ಮಾಡುವಂತದ್ದಾಗಿರ್ಬೋದು. ಜೊತೆಗೆ give yourself the love you needed back then. Back then ಅಂದ್ರೆ ಆಗ ನಿಮ್ಗೆ ಸಣ್ಣವರಿದ್ದಾಗ ಯಾವ ರೀತಿ ಪ್ರೀತಿ ಬೇಕಿತ್ತು ಆ ಪ್ರೀತಿನ ಈಗ ನೀವೇ ನಿಮಗೆ ಕೊಡಿ. ನಿಮ್ಗೆ ನೀವೇ ಪೇರೆಂಟ್, ನಿಮ್ಗೆ ನೀವೇ ಪೋಷಕರಾಗಿ. ನಾನೊಂದು ಹಳೆ ಪ್ರೀವಿಯಸ್ ವಿಡಿಯೋನಲ್ಲಿ ಮಾಡಿದೀನಿ, ನಿಮ್ಗೆ ನೀವೇ ತಂದೆ ತಾಯಿ ಆಗು ಅಂತ ಅನ್ಬಿಟ್ಟು. ಸೊ ನೋಡಿ, ಚೆಕ್ ಮಾಡಿ ಅದನ್ನು ಕೂಡ. ಸೊ ಹಾಗಾಗಿ ಈ ರೀತಿ ನಿಮ್ಗೆ ನೀವೇ ತಂದೆ, ನಿಮ್ಗೆ ನೀವೇ ತಾಯಿಯಾಗಿ ಆ ಒಂದು ಸಣ್ಣ ಮಗು ನಿಮ್ಮಲ್ಲಿ ಇರ್ತಾರಲ್ವಾ, ಅವರಿಗೆ ನೀವು ಪೋಷಣೆ ಮಾಡ್ಬೇಕು, ಪ್ರೀತಿ ಕೊಡ್ಬೇಕು ನಿಮ್ಮಲ್ಲಿರುವಂತಹ ಮಗುಗೆ, ಓಕೆನಾ? ಸೊ ಇದ್ರಿಂದ ಈ ರೀತಿ ಇದೆಲ್ಲವನ್ನ ನಾನೇನೆಲ್ಲ ಹೇಳ್ದೆ ಅಲ್ವಾ, ಬರವಣಿಗೆ ಆಗಿರ್ಬೋದು, ಪ್ರತಿಯೊಂದು ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಒಂದು ಇನ್ನರ್ ಚೈಲ್ಡ್ ಹೀಲ್ ಆಗುತ್ತೆ. ಎಕ್ಸ್ಪ್ರೆಸ್ ಮಾಡಿ ನಿಮ್ಮನ್ನ ನೀವು, ಓಕೆನಾ ಸ್ನೇಹಿತರೆ? ಸೊ ಇಲ್ಲಿವರೆಗೂ ನಾವು ಚೈಲ್ಡ್ಹುಡ್ ಟ್ರಾಮಾ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ, ಜೊತೆಗೆ ಇದರಿಂದ ನಮ್ಮ ಮೆದುಳಿಗೆ, ದೇಹಕ್ಕೆ ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ಜೊತೆಗೆ ದೊಡ್ಡವರಲ್ಲಿ ಈ ಒಂದು ಟ್ರಾಮಾ ಇದ್ರೆ ಏನ್ ನೀವು ಯಾವ ರೀತಿ ಕಂಡ್ಕೊಳ್ಬೇಕು, ಏನನ್ನ ನೋಡ್ಬೇಕು, ಯಾವ ಗುಣಲಕ್ಷಣಗಳನ್ನ ಚೆಕ್ ಮಾಡ್ಕೊಳ್ಬೇಕು ನಿಮ್ಮಲ್ಲಿ ಇದೆಯಾ ಅಂತ ಅನ್ನೋದನ್ನ ತಿಳ್ಕೊಂಡ್ವಿ. ಜೊತೆಗೆ ಈ ಒಂದು ನಾರ್ಸಿಸಿಸಮ್ಗೂ ಚೈಲ್ಡ್ಹುಡ್ ಟ್ರಾಮಾಗೂ ಏನ್ ಕನೆಕ್ಷನ್ ಅನ್ನೋದನ್ನ ತಿಳ್ಕೊಂಡ್ವಿ ಅಲ್ವಾ. ಜೊತೆಗೆ ಹೀಲಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು, ಹೀಲಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ರಿಕವರಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಇನ್ನರ್ ಚೈಲ್ಡ್ ಹೀಲಿಂಗ್ ಅನ್ನೋದನ್ನ ತಿಳ್ಕೊಂಡ್ವಿ. ಕೊನೆಯದಾಗಿ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, your inner child is not broken. ನಿಮ್ಮ ಒಂದು ಒಳ ಮನಸ್ಸು ಮುರಿದು ಹೋಗಿಲ್ಲ.
Just waiting to feel safe again. ಅದು ಜಸ್ಟ್ ಕಾಯ್ತಾ ಇದೆ, ಮತ್ತೆ ಅದು ಸೇಫ್ ಆಗಿ ಫೀಲ್ ಮಾಡೋದಕ್ಕೆ ಕಾಯ್ತಾ ಕೂತಿದೆ ನಿಮ್ಮ ಒಳಗಡೆ ಇರುವಂತಹ ಮನಸ್ಸು, ಮಗುವಿನ ಮನಸ್ಸು. ಪ್ರತಿಯೊಬ್ಬರಿಗೂ ಇದು ಅಪ್ಲೈ ಆಗತ್ತೆ, ಯಾರೋ ಒಬ್ರು ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇದು ಏನು ನಾನು ಏನ್ ಹೇಳ್ತಾ ಇದೀನಿ ಇದು ಅನ್ವಯ ಆಗತ್ತೆ. ಓಕೆನಾ? ಸೊ ಹಾಗಾಗಿ ಇನ್ನರ್ ಚೈಲ್ಡ್ ಹೀಲಿಂಗ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. You are not your trauma, you are the healing that came after it. ಓಕೆನಾ? ಅಂದ್ರೆ ನೀವು ನಿಮ್ಮ ಟ್ರಾಮಾ ಅಲ್ಲ, ನಿಮ್ಗೆ ಏನ್ ತೊಂದರೆಗಳಾಗಿತ್ತು ಸಣ್ಣ ವಯಸ್ಸಲ್ಲಿ ಅದು ನೀವಲ್ಲ, ಅಂದ್ರೆ ಅದು ಟ್ರಾಮಾ ಅಲ್ಲ, ನೀವು ಟ್ರಾಮಾ ಅಲ್ಲ, ಅದರ ನಂತರ ಬಂದ ಹೀಲಿಂಗ್ ನೀವು. ಓಕೆನಾ? ನೀವು ನಿಮ್ಮ ಟ್ರಾಮಾ ಇಂದ ನೀವು ಗುರುತಿಸ್ಕೊಳ್ಬಾರ್ದು. ಓಕೆನಾ? ನಿಮ್ಗೆ ಏನೋ ತೊಂದರೆ ಆಗಿತ್ತು ಅಂತ ಹೇಳಿ ಅದರಿಂದ ನಿಮ್ಮ ಒಂದು ಐಡೆಂಟಿಟಿ ಬರೋದಿಲ್ಲ, ಅದರಿಂದ ನಿಮ್ಗೆ ಐಡೆಂಟಿಟಿ ಸಿಗೋದಿಲ್ಲ. ಆ ಒಂದು ಟ್ರಾಮಾ ಆದ ನಂತರ ನೀವು ಯಾವ ರೀತಿ ಹೀಲ್ ಮಾಡ್ಕೊಳ್ತೀರಿ, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಂಡು ನಿಮ್ಮನ್ನ ನೀವು ಗುರುತಿಸ್ಕೊಳ್ತೀರಿ, ಅದು ನಿಜವಾದ ನೀವು ಅಂತ ಹೇಳ್ಬೋದು ಸ್ನೇಹಿತರೆ. ಓಕೆನಾ? ಸೊ ನೋಡಿದ್ರಿ ಅಲ್ವಾ ಇಷ್ಟೊತ್ತರೆಗೂ ಈ ಒಂದು ಚೈಲ್ಡ್ಹುಡ್ ಟ್ರಾಮಾ ಅಂದ್ರೆ ಏನು ಅಂತ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಈ ವಿಡಿಯೋ ತುಂಬಾ ನಿಮ್ಗೆ ಹೆಲ್ಪ್ಫುಲ್ ಆಯ್ತು ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.